ಬನ್ನಿ ವೀಕ್ಷಕರೇ, ಇವತ್ತು ಸಖತ್ ಟೇಸ್ಟಿಯಾಗಿ ಮಳೆ ಚಿಟ್ ಚಿಟ್ಟಿಯಾಗಿ ಮಳೆ ಬರ್ತಾ ಇದೆ. ಮಳೆ ಬರುವಾಗ ನಮಗೆ ಬಿಸಿ ಬಿಸಿಯಾಗಿ ಏನಾದರೂ ಬೇಕಂದರೆ ಈ ರೀತಿ ಆನಿಯನ್ ಪಕೋಡ ಮಾಡಿಕೊಂಡು ತಿನ್ಬೋದು. ಆನಿಯನ್ ಬೋಂಡ ಕೂಡ ಅಂತೀವಿ. ಸಖತ್ ಟೇಸ್ಟಿಯಾಗಿರುವಂಥ ಆನಿಯನ್ ಬೋಂಡ ಮಾಡುವಂಥ ಪ್ರೊಸೆಸಿಂಗ್ ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ಸ್ನೇಹಿತರೆ, ಆನಿಯನ್ ಬೋಂಡ ಮಾಡೋದಕ್ಕಾಗಿ ನಾನು ಇಲ್ಲಿ ಆಲ್ರೆಡಿ ಫಸ್ಟಿಗೆ ಆನಿಯನ್ ಎಲ್ಲನೂ ಕೂಡ ಕಟ್ ಮಾಡಿ ಈ ರೀತಿ ಬಿಚ್ಚಿಟ್ಕೊಂಡಿದ್ದೀನಿ. ಯಾಕಂದರೆ ನಾವು ಈ ರೀತಿ ಆನಿಯನ್ ಬೋಂಡಾಗೆ ಬಿಚ್ಚಿಟ್ಕೊಂಡು ಬಂದರೆ ಪರ್ಫೆಕ್ಟಾಗಿ ಬರುವಂಥದ್ದು, ಹಾಗೆ ಕ್ರಿಸ್ಪಿಯಾಗಿ ಕೂಡ ಬರುತ್ತೆ. ಇವಾಗ ಸ್ನೇಹಿತರೆ, ಅದಕ್ಕೆ ರುಚಿಗೆ ಬೇಕಾದಷ್ಟು ಸ್ವಲ್ಪ ಉಪ್ಪು ಹಾಕಿ, ಉಪ್ಪು ಹಾಕಿದ ತಕ್ಷಣ ಆನಿಯನ್ಗೆ ಸ್ವಲ್ಪ ನೀರು ಬಿಡುತ್ತೆ. ಅದಕ್ಕೋಸ್ಕರ ಫಸ್ಟಿಗೆ ಈ ರೀತಿ ಎಲ್ಲ ಮಾಡ್ಕೋಬೇಕು. ಆಮೇಲೆ ಕೆಂಪು ಖಾರದ ಪುಡಿ ಮತ್ತು ಸ್ವಲ್ಪ ಅರಿಶಿಣದ ಪುಡಿ ಹಾಕ್ತಾಯಿದ್ದೀನಿ. ಈ ಥರವಾಗಿ ಮಾಡಿಕೊಂಡ್ರೆ ನಮಗೆ ಆನಿಯನ್ ಕೂಡ ಎಲ್ಲದಕ್ಕೂ ಒಂಥರ ರುಚಿ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಮಾಡ್ತೀನಿ. ಹಾಗೆ ಒಂದು ಚಿಟಿಕೆಯಷ್ಟು ನೋಡಿ ಅಡುಗೆ ಸೋಡಾ, ಆಮೇಲೆ ಒಂದು ಸ್ಪೂನಷ್ಟು ಅಜ್ವೈನು, ಲಾಸ್ಟಿಗೆ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿರೋದು ಹಾಕಿ ಇವಾಗ ಆನಿಯನಲ್ಲಿ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಂಡು ತಗೊಳ್ಳೋಣ. ತುಂಬಾ ಸಿಂಪಲ್ಲಾಗಿ ಐದೇ ಸೆಕೆಂಡ್ನಲ್ಲಿ ನೀವು ಕೂಡ ಮಾಡ್ಕೋಬೋದು. ಇವಾಗ ನೋಡಿ, ಈ ಥರ ಎಲ್ಲನೂ ಕೂಡ ಮಿಕ್ಸ್ ಮಾಡಿ ನಾವು ಒಂದು ನಿಮಿಷ ಬಿಟ್ಟು ಹಾಗೆ ಬಿಡಬೇಕು. ಯಾಕಂದರೆ ಉಪ್ಪು ಹಾಕಿರ್ತೀವಲ್ವ, ಉಪ್ಪು ಹಾಕೋದ್ರಿಂದ ಈರುಳ್ಳಿಗೆ ಸ್ವಲ್ಪ ನೀರು ಬಿಡುತ್ತೆ. ಅದಕ್ಕೋಸ್ಕರ ನಾನು ಒಂದು ನಿಮಿಷ ಬಿಡ್ತೀನಿ. ಒಂದು ನಿಮಿಷ ಬಿಟ್ಟ ತಕ್ಷಣ ನೋಡಿ, ಇವಾಗ ನೀರೆಲ್ಲನೂ ಕೂಡ ಬಿಟ್ಕೊಂಡಿರೋಂಥದ್ದು. ಆಮೇಲೆ ಲಾಸ್ಟಿಗೆ ನಾವು ಕಡಲೆ ಹಿಟ್ಟು ಹಾಕಬೇಕು. ಕಡಲೆ ಹಿಟ್ಟು ನಾನು ಒಂದು ಬೌಲಷ್ಟು ತೊಗೊಂಡ್ರೆ ಒಂದು ಬಟ್ಲಷ್ಟು ತೊಗೊಂಡಿದ್ದೀನಿ. ಜಾಸ್ತಿ ಏನಿಲ್ಲ, ಸ್ವಲ್ಪ ನೋಡಿ ನೋಡಿ ಹಾಕಬೇಕು. ಇವಾಗ ನೋಡಿ, ಫಸ್ಟಿಗೆ ನೀರು ಹಾಕಬಾರ್ದು, ಹಾಗೆ ಹಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಈರುಳ್ಳಿಗೆ ಸ್ವಲ್ಪ ನೀರು ಅಂಶ ಬಿಟ್ಕೊಂಡಿರುತ್ತೆ. ಅದಕ್ಕೋಗಿ ನೀವು ಫಸ್ಟಿಗೆ ಅದೇ ಥರವಾಗಿ ಕಲಿಸ್ಕೊಳ್ಳಿ. ನಿಮಗೆ ನೀರಿನ ಅವಶ್ಯಕತೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಹಿಟ್ಟು ಕಲಿಸ್ಕೊಂಡ್ಬಿಡಿ. ಜಾಸ್ತಿ ಏನು ಹಿಟ್ಟು ಹಾಕಬಾರ್ದು. ನಮಗೆ ನೋಡಿ ಈ ಥರವಾಗಿ ಮಿಶ್ರಣ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನು ಸ್ವಲ್ಪ ಕೂಡ ನೀರು ಹಾಕಿಲ್ಲ, ಹಾಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಹಿಟ್ಟು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ರೆಡಿಯಾಗಿರುವಂಥದ್ದಲ್ವ. ಎಲ್ಲ ಕೂಡ ಖಾರ ಉಪ್ಪು ಎಲ್ಲನೂ ಕೂಡ ಪರ್ಫೆಕ್ಟಾಗಿ ಎಲ್ಲ ಮಿಕ್ಸ್ ಆಗುತ್ತೆ. ಅದಕ್ಕಾಗಿ ಈ ಥರವಾಗಿ ಮಾಡ್ಕೋಬೇಕು. ಇವಾಗ ಬನ್ನಿ ಮತ್ತು ರೌಂಡ್ ರೌಂಡಾಗಿ ಬೋಂಡ ರೆಡಿ ಮಾಡ್ಕೊಳ್ಳೋಣ. ಮತ್ತು ಆ ಕಡೆ ನಾನು ಆಯಿಲ್ ಕೂಡ ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ರೌಂಡ್ ರೌಂಡ್ ಬೋಂಡ ರೆಡಿ ಆಗ್ತಾ ಇರುವಂಥದ್ದು. ಹಾಗೆ ಬಿಸಿ ಬಿಸಿ ಎಣ್ಣೆಯಲ್ಲಿ ಬಿಡಬೇಕು. ನೋಡಿ, ಎಣ್ಣೆ ಕೂಡ ಪರ್ಫೆಕ್ಟಾಗಿ ಕಾಯ್ದಿರುವಂಥದ್ದು. ಎಣ್ಣೆಯಲ್ಲಿ ಬಿಡ್ತಾ ಹೋಗಬೇಕು, ಹಾಗೆ ಫ್ರೈ ಮಾಡ್ತಾ ಹೋಗಬೇಕು. ತುಂಬಾ ಟೇಸ್ಟಿಯಾಗಿ ಮಳೆಯಲ್ಲಿ ಬರ್ತಾ ಇರುವಾಗ ಈ ಥರವಾಗಿರುವಂಥ ಬೋಂಡ ರೆಡಿ ಮಾಡಿಕೊಂಡು ತಿನ್ಬೋದು. ಟೀ ಜೊತೆಗೆ ಸೂಪರ್ ಕಾಂಬಿನೇಷನ್ ಅನ್ಬೋದು. ಹಾಗಾದರೆ ಬಿಡದೆ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಕೂಡ ಅಂತ ಕೇಳ್ಕೊಳ್ತೀನಿ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ನೀವು ಕೂಡ ನಾಲ್ಕು ಜನರಿಗೆ ಶೇರ್ ಮಾಡಿದ್ರೆ ಅವರು ಕೂಡ ನೋಡಿ ಟ್ರೈ ಮಾಡಲಿ. ಅವರಿಗೆ ಇಷ್ಟ ಆದರೆ ಅವರು ಕೂಡ ಮತ್ತೊಬ್ಬರಿಗೆ ಶೇರ್ ಮಾಡ್ತಾರೆ. ಇವಾಗ ನೋಡಿ, ನಾನು ಒಂದೊಂದೇ ಬೋಂಡ ಬಿಡ್ತಾ ಇದ್ದೀನಿ. ಈರುಳ್ಳಿ ಬೋಂಡ ಸೂಪರಾಗಿ ಕ್ರಿಸ್ಪಿ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡು ತೊಗೋಬೇಕು. ಕ್ರಿಸ್ಪಿ ಆದಮೇಲೆ ಅದ್ರ ಜೊತೆಗೆ ಸ್ವಲ್ಪ ಮೆಣಸಿನ್ಕಾಯಿ ಇದ್ದರೆ ಅದ್ರ ಟೇಸ್ಟೇ ಬೇರೆ ಸ್ನೇಹಿತರೆ. ಮೆಣಸಿನ್ಕಾಯಿ ಹಾಗೆ ಅದ್ರ ಜೊತೆಗೆ ಟೀ ಇವು ಎಷ್ಟಿದ್ದರೆ ನಾವು ಮಳೆ ಬರ್ತಾಯಿದ್ರೆ ತಿನ್ನುವಾಗ ಮಜಾನೇ ಬೇರೆ ಸ್ನೇಹಿತರೆ. ನೋಡಿ, ನಾನು ವಿಡಿಯೋದಲ್ಲಿ ಮಾತಾಡ್ತಾ ಇರುವಾಗಲೇ ನಂಗೆ ಮತ್ತೆ ಬಾಯಿ ನೀರು ಬಿಡ್ತಾ ಇರೋವಂಥದ್ದು. ನೀವು ಮಾಡಿಕೊಂಡು ತಿನ್ಬೋದು. ನೋಡಿ, ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಒಂದು ಸೈಡ್ ಚೆನ್ನಾಗಿ ಫ್ರೈ ಆದಮೇಲೆ ತಿರುವು ಹಾಕಬೇಕು. ಮತ್ತು ಇನ್ನೊಂದು ಸೈಡ್ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡು ತಗೊಂಡು ಬಿಸಿ ಬಿಸಿ ಈರುಳ್ಳಿ ಬೋಂಡ ರೆಡಿ ಆಗ್ತಾ ಇರುವಂಥದ್ದು. ಸಿಂಪಲಾಗಿ ಈಸಿಯಾಗಿ ಸೆಕೆಂಡ್ ಒಳಗಡೆ ಮಾಡ್ಕೋಬೋದು ಈರುಳ್ಳಿ ಬೋಂಡ. ಯಾರಿಗಾದರೂ ಬರದೇ ಇರೋರು ಕೂಡ ಖಂಡಿತವಾಗಿ ಟ್ರೈ ಮಾಡಿ, ಕ್ರಿಸ್ಪಿಯಾಗಿರುತ್ತೆ ಬೋಂಡ ಇದು. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ತೆಗಿತಾ ಇರುವಂಥದ್ದು ಪ್ಲೇಟ್ನಲ್ಲಿ. ನೋಡಿ ಸ್ನೇಹಿತರೆ, ಇದು ಸಾಸ್ ಜೊತೆಗೂ ಕೂಡ ಹಚ್ಕೊಂಡು ತಿಂದರೆ ಸೂಪರಾಗಿರುತ್ತೆ ಮಕ್ಕಳಿಗೆ. ನಮಗೂ ಹಾಗೆ ತಿಂದರೆ ಮಜಾ ಬೇರೆ ಬೇರೆ ಬರುತ್ತೆ, ಅದಕ್ಕೋಸ್ಕರ ಟ್ರೈ ಮಾಡಿ. ಇವಾಗ ಎಲ್ಲ ಕೂಡ ಬೋಂಡ ರೆಡಿ ಆಯಿತು. ಪ್ಲೇಟ್ನಲ್ಲಿ ಕೂಡ ಸರ್ವ್ ಮಾಡ್ಕೊಂಡು ಬಂದಿದ್ದೀನಿ. ಸೂಪರ್ ಸಖತ್ ಟೇಸ್ಟಿಯಾಗಿರುವಂಥ ಬೋಂಡ ರೆಸಿಪಿ ರೆಡಿಯಾಗಿರುವಂಥದ್ದು ಸ್ನೇಹಿತರೆ. ನೋಡಿ, ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ like and subscribe. Video skip ಮಾಡದೆ ಯಾರೆಲ್ಲ ಪೂರ್ತಿಯಾಗಿ ನೋಡಿರ್ತಾರೆ ಅವರಿಗೆಲ್ಲರಿಗೂ ಕೂಡ ಧನ್ಯವಾದ ಸ್ನೇಹಿತರೆ. ಹಾಗೆ ಹೊಸದಾಗಿ ವಿಡಿಯೋಗಳು ಬರ್ತಾ ಹೋಗುತ್ತೆ, ಹಾಗೆ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ.